ಪರಿಶಿಷ್ಟ ಜಾತಿಗಳಲ್ಲಿ ಸಾಮಾಜಿಕವಾಗಿ ಹಾಗೂ ಆರ್ಥಿಕವಾಗಿ ಹೆಚ್ಚು ಹಿಂದುಳಿದಿರುವ ಜಾತಿಗಳ ಅಭಿವೃದ್ಧಿಯ ಉದ್ದೇಶದಿಂದ ಆ ಜಾತಿಗಳಿಗೆ ಸೇರಿದವರಿಗೆ ಮೀಸಲಾತಿ ಕಲ್ಪಿಸಲು ಒಳ ವರ್ಗೀಕರಣ ಮಾಡುವ ಸಂವಿಧಾನಿಕ ಅಧಿಕಾರ ರಾಜ್ಯಗಳಿಗೆ ಇದೆ ಎಂದು ಸುಪ್ರೀಂ ಕೋರ್ಟ್ ತೀರ್ಪು ನೀಡಿ ಸಾಮಾಜಿಕ ನ್ಯಾಯವನ್ನು ಎತ್ತಿ ಹಿಡಿದಿದ್ದು, ಆದಷ್ಟು ಈ ಕೂಡಲೇ ರಾಜ್ಯ ಸರ್ಕಾರವು ಕರ್ನಾಟಕ ರಾಜ್ಯದಲ್ಲಿ ಒಳ ಮೀಸಲಾತಿಯನ್ನು ಜಾರಿ ಮಾಡಬೇಕು ಎಂದು ಸರ್ಜಾಪುರ ಗ್ರಾಮ ಪಂಚಾಯಿತಿ ಸದಸ್ಯರಾದ ಡಾಕ್ಟರ್ ಕಲಾವತಿ ಮೂರ್ತಿಕುಮಾರ್ ಅವರು ಮನವಿ ಮಾಡಿದರು.
ಎಲ್ಲರಿಗೂ ನಮಸ್ಕಾರ. ಮಂದಕೃಷ್ಣ ಮಾದಿಗ ಅಣ್ಣನವರು ನಮ್ಮ ಮಾದಿಗ ಸಮುದಾಯದ ಒಳ ಮೀಸಲಾತಿಗಾಗಿ ಸತತವಾಗಿ 30 ವರ್ಷಗಳಿಂದ ಹೋರಾಟವನ್ನು ಮಾಡ್ತಾನೆ ಬಂದಿದ್ದರು. ಈ ಹೋರಾಟಕ್ಕೆ ಅನೇಕರು ಅವರ ಪ್ರಾಣವನ್ನು ಬಲಿದಾನ ಮಾಡಿದ್ದಾರೆ ಮತ್ತು ಇವತ್ತಿನವರೆಗೂ ಕೂಡ ಅವರು ಎಲ್ಲರೂ ಕೂಡ ಸತತವಾಗಿ ಹೋರಾಟ ಮಾಡಿ ಇವತ್ತು ಆ ಹೋರಾಟಕ್ಕೆ ಒಂದು ಪ್ರತಿಫಲ ಸಿಕ್ಕಿದೆ. 30 ವರ್ಷಗಳ ನಂತರ ಆ ಹೋರಾಟಕ್ಕೆ ಒಂದು ಪ್ರತಿಫಲ ಸಿಕ್ಕಿದೆ. ಈ ಹೋರಾಟಕ್ಕೆ ನಮ್ಮ ಕರ್ನಾಟಕ ರಾಜ್ಯದ ನಮ್ಮ ಸಮುದಾಯದ ನಾಯಕರುಗಳಾದಂತಹ ನಮ್ಮ ಅಣ್ಣನವರು ಎ ನಾರಾಯಣಸ್ವಾಮಿ ಅಣ್ಣನವರು, ಕೆ.ಎಚ್. ಮುನಿಯಪ್ಪನವರು, ಎಚ್ ಆಂಜನೇಯವರು, ತಿಮ್ಮಾಪುರವರು, ಇನ್ನೂ ಅನೇಕ ಹೋರಾಟಗಾರರು ಈ ಒಂದು ವರ್ಗೀಕರಣಕ್ಕೆ, ಒಳ ಮೀಸಲಾತಿ ವರ್ಗೀಕರಣಕ್ಕೆ ತುಂಬ ಶ್ರಮಪಟ್ಟಿದ್ದಾರೆ. ಮತ್ತು ಈ ಒಂದು ವರ್ಗೀಕರಣದ ಪರವಾಗಿ ವಾದ ಮಾಡಿದಂತಹ ವಕೀಲರಾದಂಥ ಶ್ರದ್ಧಾ ದೇಶ್ಮುಖ್ ರವರಿಗೂ ಕೂಡ ನಮ್ಮ ವೈಯಕ್ತಿಕವಾಗಿ ಮತ್ತು ನಮ್ಮ ರಾಜ್ಯದ ಎಲ್ಲ ನಮ್ಮ ಸಮುದಾಯದ ಬಂಧುಗಳ ಪರವಾಗಿ ನಾನು ಕೃತಜ್ಞತೆಗಳನ್ನು ಸಲ್ಲಿಸ್ತಾ ಇದ್ದೀನಿ. ಮತ್ತು ನಮ್ಮ ರಾಜ್ಯ ಸರ್ಕಾರಕ್ಕೆ ನನ್ನದೊಂದು ಮನವಿ, ಈ ಒಂದು ಒಳ ಮೀಸಲಾತಿ ಹೋರಾಟ ಮಾಡಿ ನಾವು ಇಷ್ಟೆಲ್ಲ ಕಷ್ಟಪಟ್ಟು ಇವತ್ತು ಈ ಒಳ ಮೀಸಲಾತಿಯ ಒಂದು ಜಯವನ್ನು ಸಾಧಿಸಿದ್ದೀವಿ. ದಯವಿಟ್ಟು ಇದನ್ನು ನೀವು ಆದಷ್ಟು ಬೇಗ ಜಾರಿಗೆ ತರಬೇಕು ಅಂತ ಕೇಳ್ಕೊತಾ ಇದ್ದೀನಿ. ಅದೇ ರೀತಿ ಈ ಒಳ ಮೀಸಲಾತಿ ಹೋರಾಟಕ್ಕೆ ಸಾಕಷ್ಟು ಜನರು ಬೀದಿಗಿಳಿದಿದ್ದಾರೆ. ಬೀದಿಗಿಳಿದು ಮನೆ ಮಠನೆಲ್ಲ ಬಿಟ್ಟು ಹೋರಾಟ ಮಾಡಿ ಅನೇಕ ಜನರು ಪ್ರಾಣವನ್ನು ಬಲಿದಾನ ಕೊಟ್ಟಿದ್ದಾರೆ. ಆ ಪ್ರಾಣವನ್ನು ಕೊಟ್ಟಂತಹ ಎಲ್ಲ ಕುಟುಂಬದವರಿಗೂ ಕೂಡ ಇವತ್ತು ನಾವು ಅವ್ರಿಗೆ ಕೃತಜ್ಞತೆ ಹೇಳ್ತಾ ಇದ್ದೀವಿ. ಅವರ ಒಂದು ಈ ಬಲಿದಾನದಿಂದ ಏನು ನಮಗೆ ಈ ಜಯ ಸಿಕ್ಕಿದೆ, ಅವರೆಲ್ಲರಿಗೂ ಕೂಡ ಚಿರಋಣಿಯಾಗಿರ್ತೀವಿ ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ.
ಜೈ ಜಾಂಬವ. ಈ ದಿನ ಏನು ನಮಗೆ ಸುಪ್ರೀಂ ಕೋರ್ಟಲ್ಲಿ ಜಯ ಆಗಿದೆ, ವರ್ಗೀಕರಣದ ಒಂದು ಆದೇಶ ಹೊರಬಿದ್ದು ಏನು 30 ವರ್ಷಗಳ ಕಾಲ ನಮ್ಮ ಸಮುದಾಯದ ನಾಯಕರುಗಳು ಹಾಗೂ ರಾಜ್ಯ ನಾಯಕರುಗಳು ಕೂಡ ತುಂಬ ಶ್ರಮಪಟ್ಟು ಬೀದಿಗಿಳಿದು ನಾಯಕರು ಹೋರಾಟ ಮಾಡಿ ಸಂಘಟನೆ ಕಟ್ಕೊಂಡು ಅನೇಕರು ಪ್ರಾಣತ್ಯಾಗ ಮಾಡಿ ಈ ಒಂದು ಜಯನ ತಂದುಕೊಟ್ಟಿದ್ದಾರೆ. ಈ ಜಯ ಏನು ನಮಗೆ ಇವತ್ತು ಸಿಕ್ಕಿದೆ. ನಮ್ಮ ರಾಜ್ಯ ಸರ್ಕಾರ ಆದಷ್ಟು ಬೇಗ ಇದನ್ನು ಜಾರಿಗೊಳಿಸಬೇಕು, ಜಾರಿಗೊಳಿಸಿ ಎಲ್ರಿಗೂ ನ್ಯಾಯ ಕೊಡಬೇಕು ಅಂತೇಳ್ತಾ ಈ ಹೋರಾಟಕ್ಕೆ ಸಹಕಾರ ಮಾಡಿದಂಥ ಎಲ್ಲ ನಮ್ಮ ರಾಜ್ಯದ ನಾಯಕರುಗಳಿಗೆ ಹೃದಯಪೂರ್ವಕ ಧನ್ಯವಾದಗಳು.